ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನಿವತ್ತು ವನಿಲಾ ಸ್ಪಾಂಜ್ ಕೇಕ್ ಮಾಡಿದ್ದೀನಿ. ಸ್ಟೌವಲ್ಲಿ ಮಾಡಿದ್ದೀನಿ ನಾನು, ಅವನ್ ಯೂಸ್ ಮಾಡಿಲ್ಲ. ಮತ್ತು ಎಣ್ಣೆ, ಸೋಡಾ ಏನು ಬಳಸದೆ ಸ್ಪಾಂಜ್ ಕೇಕ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಆ ಸ್ಪಾಂಜ್ ಎಷ್ಟು ಮೃದುವಾಗಿ ಬಂದಿತ್ತು ಅಂದರೆ ಅಷ್ಟು ಮೃದುವಾಗಿ ಬಂದಿತ್ತು. ಬನ್ನಿ ನೋಡೋಣ ಇದು ಹೇಗೆ ಮಾಡೋದು ಅಂತ. ನಾನು ವೆಯ್ಟ್ ಮಿಷಿನ್ ತೊಗೊಂಡಿದ್ದೀನಿ. ಇವತ್ತು ನಾನು ಕಪ್ ಅಳತೆಯಲ್ಲಿ ತೋರಿಸಲ್ಲ, ಗ್ರಾಮ್ ಅಳತೆಯಲ್ಲಿ ತೋರಿಸ್ತಾ ಇದ್ದೀನಿ. ಈ ಕಪ್ ಬಂದ್ಬಿಟ್ಟು 67 ಗ್ರಾಮ್ ಇದೆ. ನಾನು ಇದಕ್ಕೆ ಸಕ್ಕರೆ ತೊಗೊಳ್ತಾ ಇದ್ದೀನಿ, 100 ಗ್ರಾಮ್ ಸಕ್ಕರೆ ತಗೊಳ್ತಾ ಇದ್ದೀನಿ. ನೋಡಿ, 167 ಗ್ರಾಮ್ ಇದೆ, ನಿಮ್ಗೆ ಕಾಣಿಸ್ತಾ ಇದ್ದರೆ 167 ಗ್ರಾಮ್ ನಾನು ತಗೊಂಡಿದ್ದೀನಿ. ಅದರಲ್ಲಿ 67 ಗ್ರಾಮು ಕಪ್ಪು ಮತ್ತು 100 ಗ್ರಾಮು ಸಕ್ಕರೆ. ಅದೇ ಅಳತೆಗೆ ನಾನು ಮೈದಾ ಕೂಡ ತಗೊಂಡಿದ್ದೀನಿ 100 ಗ್ರಾಮು. ಅಂಗಡಿಯಿಂದ ತಂದು ಬೇಕಾದರೆ ನಾವು ಹಾಗೆ ಮಾಡ್ಬೋದಲ್ಲ, ಅದಕ್ಕೆ ನಾನು ಅಳತೆಯಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. 100 ಗ್ರಾಮ್ ಮೈದಾ ಮತ್ತು 100 ಗ್ರಾಮು ಸಕ್ಕರೆ. ಇದಕ್ಕೆ 4 ಮೊಟ್ಟೆ ಬೇಕು. ನಾನೊಂದು ಬೌಲ್ ತಗೊಂಡಿದ್ದೀನಿ. ಬೌಲ್ಗೆ 4 ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಚೆಕ್ ಮಾಡಿ ಹಾಕ್ಕೊಳ್ಳಿ ಮೊಟ್ಟೆ, ಯಾಕಂದರೆ ಕೆಟ್ಟೋಗಿರೋದು ಬರುತ್ತೆ ಮೊಟ್ಟೆಗಳು. ಅದಕ್ಕೆ ನಾನು ನೋಡಿಕೊಂಡು ನಾನು 4 ಮೊಟ್ಟೆ ತಗೊಳ್ತಾ ಇದ್ದೀನಿ. ಸ್ವಲ್ಪ ದೊಡ್ಡ ಸೈಜ್ ಮೊಟ್ಟೆ ತಗೊಳ್ಳಿ. 4 ಮೊಟ್ಟೆ ಕೂಡ ಹೊಡ್ಕೊಂಡು ಬೌಲ್ಗೆ ಹಾಕ್ಕೊಳ್ಳಿ. ನೋಡಿ ಎಷ್ಟು ಸಾಫ್ಟಾಗಿ ಬರುತ್ತೆ ಅಂದರೆ ಒಮ್ಮೆ ನೀವು ಟ್ರೈ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದಕ್ಕೆ ನಾನು ಸಕ್ಕರೆ ತಗೊಂಡಿದ್ದೀನಲ್ಲ 100 ಗ್ರಾಮು, ಅದು ಕೂಡ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಆ ಪೌಡ್ರು ಕೂಡ ಇದರೊಂದಿಗೆ ಹಾಕ್ಕೊಂಬಿಡ್ತೀನಿ. ಹಾಕ್ಕೊಂಡು ಇದು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಹೆಂಗೆ ಬೀಟ್ ಮಾಡಬೇಕು ಅಂದರೆ ಕ್ರೀಮ್ ಸ್ಟ್ರಕ್ಚರ್ ಬರಬೇಕು ನಮಗೆ. ಕ್ರೀಮ್ ನಾವು ತಗೊಂಡ್ರೆ ಸ್ಪೂನಲ್ಲಿ ಕ್ರೀಮ್ ಥರ ಬರಬೇಕು. ಅಲ್ಲಿವರೆಗೂ ನಾವು ಇದು ಬೀಟ್ ಮಾಡ್ಕೋಬೇಕು. ಅಂದರೆ ಇದಕ್ಕೆ ಟೈಮು ಆ ಥರ ಏನಿಲ್ಲ, ಒಂದು ಸತಿ ಬೇಗ ಆಗಿಬಿಡುತ್ತೆ, ಒಂದು ಸತಿ ಲೇಟ್ ಕೂಡ ಆಗುತ್ತೆ. ಇದಕ್ಕೆ ನಾನು 1 ಸ್ಪೂನಷ್ಟು ವನಿಲಾ ಎಸೆನ್ಸ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಕ್ರೀಮಿಯಾಗಿ ಬಂದಿದೆಯಲ್ವಾ, ನೋಡಿ ಈ ಥರನೇ ಬರಬೇಕು. ಸ್ವಲ್ಪ ಲೇಟ್ ಆದ್ರೂ ಈ ಥರ ಮಾಡ್ಕೊಳ್ಳಿ. ನಾನು ಕೇಕ್ ಟಿನ್ ತಗೊಂಡಿದ್ದೀನಿ. ಕೇಕ್ ಟಿನ್ಗೆ ಸ್ವಲ್ಪ ಕೆಳಗಡೆ ಎಣ್ಣೆ ಹಾಕ್ಕೊಂಬಿಡೋಣ. ಎಣ್ಣೆ ಎಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಬಟರ್ ಪೇಪರ್ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಆ ಬಟರ್ ಪೇಪರ್ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಮಾಡಿಟ್ಕೊಂಬಿಟ್ರೆ ಈಸಿ ಆಗುತ್ತೆ ನಮಗೆ. ಇದೊಂದು ಕಡೆ ಇಟ್ಕೊಳ್ಳೋಣ.
ಮತ್ತು ಸ್ವಲ್ಪ ಹಿಟ್ಟು ಕಲಿಸ್ಕೋಬೇಕು, ಯಾಕಂದರೆ ಅದು ನಾವು ಸ್ಟೋವ್ ಮೇಲೆ ಇಡ್ತೀವಲ್ಲ, ತಪ್ಪಲೆ ಮೇಲೆ ಹಾಕ್ಬಿಟ್ಟು ಒಂದು ತಟ್ಟೆ ಚೆನ್ನಾಗಿ ಪ್ರೆಸ್ ಮಾಡಿ ಇಟ್ಬಿಟ್ರೆ ಅದು ಗಾಳಿ ಹೋಗಲ್ಲ ಅಂದ್ಬಿಟ್ಟು. ಗಾಳಿ ಹೋದರೆ ಅದು ಕೇಕ್ ಉಬ್ಬಿ ಬರಲ್ಲ. ನೋಡಿಕೊಂಡು ಸ್ವಲ್ಪ ಮಾಡ್ಕೋಬೇಕು. ಚೆನ್ನಾಗಿ ಇಟ್ಟು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ ತಪ್ಪಲೆ ಮೇಲೆ. ಮತ್ತು ತಪ್ಪಲೆ ಒಳಗಡೆ ಒಂದು ನಾನು ಪ್ಲೇಟ್ ಇಟ್ಟಿದ್ದೀನಿ. ಪ್ಲೇಟು ನಾವು ಹೇಳಲೇಬೇಕು. ನೋಡ್ಕೊಳ್ಳಿ ಯಾವ ತಪ್ಪಲೆ ಸೆಟ್ ಆಗುತ್ತೆ, ಕೇಕ್ ಟಿನ್ನು ಅದ್ರಲ್ಲಿ ಸೆಟ್ ಆಗುತ್ತೋ ಇಲ್ವಾ ಅಂತ ನೋಡಿಕೊಂಡು ಆ ಥರ ತಪ್ಪಲೆ ತಗೊಳ್ಳಿ. ನೋಡಿ, ಈ ಥರ ಲಿಡ್ ಮುಚ್ಚಿದ್ರೆ ಅದು ಫುಲ್ಲು ಗಾಳಿ ಹೋಗೋದಿಲ್ಲ. ಈಗ ಮತ್ತೆ ನಾನು ಒಂದು ನಿಮಿಷ ಬೀಟ್ ಮಾಡಿಕೊಂಡು ನೋಡಿ, ಈ ಥರ ಬರ್ತಾಯಿದೆಯಲ್ಲ ಕ್ರೀಮಿಯಾಗಿ, ಈ ಥರನೇ ಬರಬೇಕು. ಆವಾಗ ನಿಮ್ಮ ಸ್ಪಾಂಜು ಸಖತ್ತಾಗಿ ಬರುತ್ತೆ. ಇದಾಗಿದೆ, ತೆಗಿತಾ ಇದ್ದೀನಿ. ಮತ್ತು ಇದು 100 ಗ್ರಾಮ್ ಮೈದಾ ತಗೊಂಡಿದ್ನಲ್ಲ, ಅದು ಇದಕ್ಕೆ 3 ಟೈಮ್ ಹಾಕ್ಬಿಟ್ಟು ಸ್ವಲ್ಪ ಕಲಿಸ್ಕೋಬೇಕು. ನೋಡಿ, ಬೆರಳುಗಳು ಈ ಥರನೇ ಇಟ್ಕೊಳ್ಳಿ, ನಾನು ತೋರಿಸಿದ್ನಲ್ಲ ಆ ಥರ ಇಟ್ಕೊಂಡು ಎಲ್ಲ ಕಲಿಸ್ಕೊಳ್ಳಿ. ಆವಾಗ ಮೈದಾ ಚೆನ್ನಾಗಿ ಮಿಕ್ಸ್ ಆಗಿಬಿಡುತ್ತೆ. ಯಾವತ್ತೂ ಅಷ್ಟು ನಾವು ಕೇಕ್ ಮಾಡಬೇಕಾದ್ರೆ 3 ಸತಿ ಹಾಕ್ಕೋಬೇಕು ಹಿಟ್ಟು. ಸಕ್ಕರೆನೂ ಅಷ್ಟೇ, ನಾವು ಆಯಿಲೆಲ್ಲ ಹಾಕಿ ಮಾಡ್ತೀವಲ್ಲ ಆವಾಗಲೂ ಅಷ್ಟೇ 3 ಟೈಮು ಮಿಕ್ಸ್ ಮಾಡ್ಕೊಳ್ತೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಗಂಟಿಲ್ಲದೆ ಥರ. ಈ ಥರ ಕೈ ಅಗಲವಾಗಿ ಮಾಡಿಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು. ನಾನು 5 ನಿಮಿಷದಲ್ಲಿ ಕೂಡ ಮುಗಿಸ್ಬೋದು, ಆದರೆ ಸ್ವಲ್ಪ ಡೀಟೇಲಾಗಿ ಹೇಳಿದ್ರೇ ಗೊತ್ತಾಗೋದು. ಇದು ಆಗಿದೆ. ನಾನು ಕೇಕ್ ಟಿನ್ಗೆ ಹಾಕ್ಕೊಳ್ತಾ ಇದ್ದೀನಿ. ಕೇಕ್ ಟಿನ್ಗೆ ಹಾಕ್ಕೊಂಡು ಟ್ಯಾಪ್ ಮಾಡ್ಕೊಳ್ಳೋಣ. ಒಂದು 3 ಸತಿ ಈ ಥರ ಟ್ಯಾಪ್ ಮಾಡ್ಕೊಳ್ಳೋಣ. ಮಾಡಿಕೊಂಡು ನಾನು ಈ ತಪ್ಪಲೆಗೆ ಈ ಕೇಕ್ ಟಿನ್ ಇಡ್ತಾಯಿದ್ದೀನಿ. ನಾನು 5 ನಿಮಿಷ ಪ್ರೀ ಹೀಟ್ ಮಾಡಿದ್ದೀನಿ. ಫ್ಲೇಮಲ್ಲಿ ಇಟ್ಬಿಟ್ಟು ಇದು ನಾವು ಲೋ ಫ್ಲೇಮಲ್ಲೇ ಬೇಯಿಸಬೇಕು. ನಾವು ಅನ್ನಕ್ಕೆಲ್ಲ ದಮ್ ಬಿಡ್ತೀವಲ್ಲ ಅದೇ ಥರ ಬೇಯಿಸಬೇಕು. ಇದಕ್ಕೆ 45ರಿಂದ 50 ನಿಮಿಷ ಇರುತ್ತೆ. ಇಲ್ಲಾಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ ಅಂದರೆ ಲಾಸ್ಟ್ 55 ನಿಮಿಷ ಅಂದ್ಕೊಳ್ಳಿ. ಚೆನ್ನಾಗಿ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಸ್ವಲ್ಪ ಇದು ಹೋಲಿದೆಯಲ್ವಾ, ಅಲ್ಲಿಗೂ ನಾವು ಸ್ವಲ್ಪ ಇಟ್ಟು ಅದಕ್ಕೂ ಮುಚ್ಚಿಬಿಡೋಣ. ಈಗ ನೋಡಿ, 4:30 ಟೈಮು. ಟೈಮ್ ನೋಡ್ಕೊಳ್ಳಿ, ಮುಕ್ಕಾಲು ಗಂಟೆ ಇಲ್ಲಾಂದರೆ 50 ನಿಮಿಷ 55. ಕರೆಕ್ಟಾಗಿ ಟೈಮ್ ನೋಡಿಕೊಂಡ್ರೆ ಕರೆಕ್ಟಾಗಿರುತ್ತೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಮಗೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಅದಕ್ಕೆ ಒಂದು ಸತಿ ಟೈಮ್ ನೋಡ್ಕೊಳ್ಳಿ.
ನೋಡಿ ಹೇಗೆ ಉಬ್ತಾ ಇದೆ ಅಂದ್ಬಿಟ್ಟು. ಇವಾಗ ನನಗೆ ಇಟ್ಟು 45 ನಿಮಿಷ ಆಯಿತು. ನೋಡಿ, ಒಂದು ಕಡ್ಡಿ ಹಾಕಿ ನಾವು ಈ ಥರ ನೋಡ್ಕೋಬೇಕು. ಆ್ಯಕ್ಚುಲಿ ಇದು ಆಗಿಬಿಟ್ಟಿದೆ. ಇವಾಗ ನಾವು ಮತ್ತೆ ನಿಮಗೆ ತೋರಿಸ್ತೀನಿ ಹೇಗೆ ಮಾಡಬೇಕು. ಆಗಿಲ್ಲ ಅಂತ ಹೇಳಿದ್ರೆ ನಾವು ಕಡ್ಡಿ ತಗೊಂಡ್ರೆ ಒಳಗಡೆ ಹಾಕಿ ತೆಗಿಬೇಕಾದ್ರೆ ಆ ಕಡ್ಡಿ ಕ್ಲೀನಾಗಿ ಬರಬೇಕು. ಸ್ವಲ್ಪ ಮೆತ್ಕೊಳ್ತಾ ಇದೆ ಅಂದರೆ ಓ ಇನ್ನೂ ಟೈಮ್ ಬೇಕು ಇದಕ್ಕೆ ಅಂತ ಅರ್ಥ. ಆವಾಗ ಇನ್ನೂ ಒಂದು 5 ನಿಮಿಷ ಲಿಡ್ ಮುಚ್ಚಿ ಬಿಡಬೇಕಾಗತ್ತೆ. ನೋಡಿ, ಈ ಥರ ಮಾಡಬೇಕು. ನನಗೆ ಕರೆಕ್ಟಾಗಿ 45 ನಿಮಿಷಕ್ಕಾಗಿದೆ. ಮತ್ತು ನಂದು ಇನ್ನೊಂದು ಪ್ರಾಬ್ಲಮ್ ಏನಾಯಿತು ಇದರಲ್ಲಿ ಅಂತೇಳಿದ್ರೆ, ನಾನು ಮುಚ್ಚಿಬಿಟ್ಟು ಅಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ನಾ, ಆವಾಗ ಸ್ವಲ್ಪ ಎಲ್ಲಿಂದನೋ ಗಾಳಿ ಹೋಗ್ತಾಯಿತ್ತು. ಅದು ಹುಬ್ಬಿ ಬಂದು ತಿರ್ಗಾ ಮತ್ತೆ ಒಳಗಡೆ ಹೋಗ್ಬಿಟ್ಟಿದೆ. ಆವಾಗ ನೋಡಿದ್ರೆ ಹಾಗೆ ನೋಡಿ ಸ್ವಲ್ಪ ಹಿಟ್ಟಾಗ್ದೇನು ಸ್ವಲ್ಪ ಗಾಳಿ ಹೋದ್ರೂ ಇದಾಗ್ಬಿಡುತ್ತೆ. ನೋಡಿ, ಕೇಕ್ ಮಾತ್ರ ಸೂಪರಾಗಿ ಬಂದಿತ್ತು. ಎಣ್ಣೆ ಬಳಸಿಲ್ಲ, ಏನಿಲ್ಲ. ನೋಡಿ, ಡಯಟಲ್ಲಿರೋರು ಕೂಡ ನಾವು ಇದು ಕೊಡ್ಬೋದು. ಮಕ್ಕಳಿಗೂ ಮನೇಲಿ ಮಾಡಿ ನಾವು ಇದು ಇಟ್ಟರೆ ಸ್ಕೂಲ್ಗಿಂದ ಬಂದು ತಿಂತಾರೆ. ನೋಡಿ, ಇದು 5:15, ನನಗೆ 45 ನಿಮಿಷ ಇರುತ್ತೆ ಕರೆಕ್ಟಾಗಿ. ನೀವು ಪ್ರೀ ಹೀಟ್ ಮಾಡಿಲ್ಲ ಅಂದರೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಪ್ರೀ ಹೀಟ್ ಮಾಡಿ, ಅವಾಗ ಚೆನ್ನಾಗಿರುತ್ತೆ. ಒಂದು 5 ನಿಮಿಷ ಫ್ಲೇಮಲ್ಲಿ ಇಟ್ಬಿಟ್ಟು ಪ್ರೀ ಹೀಟ್ ಮಾಡಿ, ಕೇಕ್ ಟಿನ್ ಇಟ್ಮೇಲೆ ಅದು ಲೋ ಫ್ಲೇಮಲ್ಲಿ ಇಟ್ಬಿಡಿ. ನೋಡಿ ಎಷ್ಟು ಸ್ಪಾಂಜಿಯಾಗಿ ಬಂದಿತ್ತು ಅಂದರೆ, ನಾ ಇವಾಗ ಬೇಕ್ರಿಯಿಂದ ಟೀ ಕೇಕೆಲ್ಲ ತರಲ್ವಾ, ಅದೇ ಥರ ಬಂದಿತ್ತು. ಟೇಸ್ಟೂ ಅಷ್ಟೇ ಸೂಪರಾಗಿತ್ತು. ನಾನು ಕೇಕ್ ಮಾಡಿದ ತಕ್ಷಣ ನಮ್ಮ ಲವಿತು ಬಿಡೋದೇ ಇಲ್ಲ. ಕೇಕ್ ಕಟ್ ಮಾಡು, ಕೇಕ್ ಕಟ್ ಮಾಡು ಅಂತ ಅಷ್ಟು ಇದು ಮಾಡ್ತೀನಿ. ನೋಡಿ ಎಷ್ಟು ಸ್ಪಾಂಜ್ ಆಗಿದೆ. ಮರ್ಚಿದ್ರೆ ಹಾಗೆ ಮರ್ಚ್ಕೊಳ್ತಾ ಇತ್ತು. ಇದಾಗಿದೆ. ನಾನು ಈ ಕೇಕ್ ಮಾಡೋ ರೀತಿ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ನೋಡಿ, ಕಟ್ ಮಾಡೋವರೆಗೂ ಅವ್ನು ಬಿಡಲೇ ಇಲ್ಲ. ಯಾವಾಗಲೂ ಅಷ್ಟೇ, ಕೇಕ್ ಮಾಡಿ ಒಂದು 3 ಅವರಾದರೂ ತಣ್ಣಗಾದರೆ ಆಮೇಲೆ ಕಟ್ ಮಾಡಿಕೊಂಡು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಬೇಗ ಕಟ್ ಮಾಡಬೇಕು ಅಂದರೆ ಫ್ರಿಜ್ಜಲ್ಲಿ ಇಟ್ಕೋಬೇಕು ನಾವು. ಇದು ಬಿಟ್ಟೇ ಇಲ್ಲ ನಮ್ಮ ಲವಿತು, ಕಟ್ ಮಾಡು ಕಟ್ ಮಾಡು. ನೋಡಿ ಕೈ ಇಟ್ಕೊಂಡು ಬಂದ್ಬಿಟ್ಟಿದ್ದಾನೆ, ಕಟ್ ಮಾಡು ಕಟ್ ಮಾಡು ಅಂತ. ನೋಡಿ ಕಟ್ ಮಾಡ್ತಾಯಿದ್ದೀನಿ, ಬಿಡೋದಿಲ್ಲ ಅವ್ನು. ನಾನು ಕೇಕ್ ರೆಡಿ ಮಾಡೋದು ಸಾಕು, ಕೊಡಬೇಕು ತಿನ್ನೋಕ್ಕೆ ಫಸ್ಟ್ ಅವನಿಗೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಕೇಕು. ನೋಡಿ ಎಷ್ಟು ಮೃದುವಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿತ್ತು. ಒಮ್ಮೆ ನೀವು ಟ್ರೈ ಮಾಡಿ, ಎಂಥವರು ಮಾಡ್ಬೋದು ಮನೇಲಿ. ಸರಿಯಾದ ಅಳತೆ ಸಿಕ್ಕಿದ್ರೆ ಸಾಕು, ಕರೆಕ್ಟಾಗಿ ಮಾಡ್ಬೋದು. ನಾನು ಕರೆಕ್ಟ್ ಅಳತೆ ತೋರಿಸಿದ್ದೀನಿ. ಮಕ್ಕಳಿಗೆ ಈ ಥರ ಮಾಡಿಕೊಡಿ ಮನೇಲೆ. ನೋಡಿ ನಾನು 2 ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಒಂದು ಸ್ಲೈಸಲ್ಲಿ ಈ ಥರ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ.
ಎಷ್ಟು ಇದಾಗಿ ಬಂದಿದೆ ನೋಡಿ, ಸ್ಪಾಂಜಿಯಾಗಿ. Thank you.